ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡಿ, ಅವರೆಕಾಯಿ, ಬಟಾಣಿ, ತೊಗರಿಕಾಯಿ, ಹಲಸಂದೆಕಾಯಿ, ಯಾವುದೇ ಕಾಯಿಗಳಾಗಲಿ ಸೊಪ್ಪಾಗಲಿ ಬಿಡ್ಸೋಕ್ಕೆ ಮನೆಯಲ್ಲಿ ಜನ ಇದ್ದರೆ ತೊಗೊಂಡು ಬಿಡಿಸ್ಬೋದು. ಒಬ್ಬರೇ ತೊಗೊಂಡು ಒಬ್ಬರೇ ಬಿಡಿಸಿ ಒಬ್ಬರೇ ಇದಕ್ಕೆ ಮಾಡಬೇಕು ಅಂದರೆ ಎಷ್ಟೊಂದು ಕಷ್ಟ ಆಗುತ್ತೆ. ನಮ್ಮ ಬೇಡ ಬೇಡ ಅಂದ್ರೂ ಮನೆ ಹತ್ರ ಬಂದಿದ್ದರು. ರೂಪ ನೂರು ರೂಪಾಯಿಗೆ ಮೂರು ಕೆ ಜಿ ಬಟಾಣಿ, ನೂರು ರೂಪಾಯಿಗೆ ಮೂರು ಕೆ ಜಿ ಅವರೆಕಾಯಿ ಅಂತ. ನಾವು ಒಂದು ಕೆ ಜಿ ಕೇಳಿದರೆ ಕೊಟ್ಟಿಲ್ಲ, ಎಲ್ಲ ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿ ಕೊಟ್ಬಿಟ್ಟಿದ್ದಾರೆ. ಆ ಕಡೆ ಅವರೆಕಾಯಿನೂ ಎತ್ಕೋಕ್ಕಾಗ್ತಿಲ್ಲ, ಈ ಕಡೆ ಬಟಾಣಿನೂ ಸುಲಿಯೋಕ್ಕಾಗ್ತಿಲ್ಲ. ಒಬ್ಬರೇ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಇನ್ನೊಬ್ರು ಯಾರಾದರೂ ಇದ್ದರೆ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಹಾಗೆಯೇ ಬೆಳಗಿನ ತಿಂಡಿಗೆ ಈಗ ಬೇಸಿಗೆ ಆಗಿರೋದ್ರಿಂದ ಹೆಚ್ಚಾಗಿ ರಾಗಿ ಗಂಜಿನೇ ಮಾಡ್ಕೊಳ್ತೀನಿ. ರಾಗಿ ಮಾಲ್ಟ್ ಅಥವಾ ರಾಗಿ ಗಂಜಿ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ತಂಪಾಗಿರುತ್ತೆ. ಬೇರೆ ಯಾವುದೇ ತಿಂಡಿ ತಿಂದ್ರೂ ಅಷ್ಟು ಬೇಗ ಜೀರ್ಣ ಆಗೋದಿಲ್ಲ. ಈ ರೀತಿ ರಾಗಿ ಗಂಜಿಗೆ ಸ್ವಲ್ಪ ಮೊಸರು, ಸಣ್ಣಗೆ ಹಚ್ಚಿದ ಈರುಳ್ಳಿ ಹಾಕ್ಕೊಂಡು ಸೇವಿಸಿದರೆ ದೇಹನೂ ತಂಪಾಗಿರುತ್ತೆ ಮತ್ತು ಹೊಟ್ಟೆನೂ ತಣ್ಣಗಿರುತ್ತೆ. ಹಾಗೆಯೇ ಮನೇಲಿ ತ ಒಂದು ಇನ್ನೂರೈವತ್ತು ಗ್ರಾಮ್ಸಷ್ಟು ಪನ್ನೀರಿತ್ತು. ಅದು ತುಂಬ ದಿನ ಇಟ್ಟರೆ ಹಾಳಾಗುತ್ತೆ ಅಂದ್ಬಿಟ್ಟು ಅದನ್ನು ಸಹ ಸಿಂಪಲ್ಲಾಗಿ ಒಂದು ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಏನೂ ಇಲ್ಲ, ಇದನ್ನು ಸಣ್ಣಗೆ ಹಚ್ಕೊಂಡು ಪನ್ನೀರನ್ನು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಪೇಸ್ಟು ಮತ್ತು ಟೊಮೆಟೊ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ನ ಉದುರಿಸಿದ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ಚಪಾತಿ ಅಥವಾ ಸೈಡ್ ಡಿಶ್ ಆಗಿ ಸಹ ತಿನ್ನಬಹುದು ಮತ್ತು ಹಾಗೇನೂ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.